ಈ ಕಾಂಗ್ರೆಸ್ ಪಕ್ಷದಲ್ಲೂ ಮಂಜುನಾಥ ಸ್ವಾಮಿಯವರ ಭಕ್ತಾದಿಗಳಿದ್ದಾರೆ, ಬಿಜೆಪಿ ಪಕ್ಷದಲ್ಲೂ ಮಂಜುನಾಥ ಸ್ವಾಮಿಯವರ ಭಕ್ತಾದಿಗಳಿದ್ದಾರೆ. ಅದೇ ರೀತಿಯಾಗಿ JDS ಪಕ್ಷದಲ್ಲೂ ಮಂಜುನಾಥ ಸ್ವಾಮಿಯವರ ಭಕ್ತಾದಿಗಳಿದ್ದಾರೆ. ಇದೇ ರೀತಿಯಾಗಿ ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲೆಲ್ಲ ಶ್ರೀ ಮಂಜುನಾಥ ಸ್ವಾಮಿಯವರ ಭಕ್ತಾದಿಗಳಿದ್ದಾರೆ. ಇವರೆಲ್ಲ ತಮ್ಮ ತಮ್ಮ ರಾಜಕೀಯ ಪಕ್ಷಗಳ ಸಿದ್ಧಾಂತಗಳನ್ನು ಒಪ್ಕೊಂಡು ಬೇರೆ ಬೇರೆ ರೀತಿಯಾದಂತಹ ರಾಜಕೀಯ ಪಕ್ಷಗಳನ್ನು ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ. ಇವರೆಲ್ಲರ ಸಿದ್ಧಾಂತಗಳು ಯಾವಾಗ ಬೇಕಾದರೂ ಬದಲಾಗ್ಬೋದು ಅಥವಾ ಇವರ ಸಿದ್ಧಾಂತಗಳನ್ನು ನಾವು ಬದಲಾಯಿಸ್ಬೋದು. ಆದರೆ ಈ ಕಮ್ಯುನಿಸ್ಟ್ಗಳಿದ್ದಾರಲ್ಲ, ಈ ಕಮ್ಯುನಿಸ್ಟ್ಗಳ ಸಿದ್ಧಾಂತಗಳನ್ನು ಯಾವುದೇ ಕಾರಣಕ್ಕೂ ಯಾರನ್ನು ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಈ ಕಮ್ಯುನಿಸ್ಟ್ಗಳು ಈ ನಮ್ಮ ದೇಶಕ್ಕೆ ತುಂಬಾ ತುಂಬಾ ಅಪಾಯಕಾರಿಗಳು. ನಿಮಗೆಲ್ಲ ಒಂದು ಉತ್ತಮವಾದಂತಹ ಉದಾಹರಣೆಯನ್ನು ಕೊಡ್ತೀನಿ. ಒಬ್ಬ ವ್ಯಕ್ತಿ ಇರ್ತಾನೆ, ಅಥವಾ ನೀವು ಅಂತಾನೆ ತಿಳ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ತುಂಬಾ ತುಂಬಾ ಇಷ್ಟಪಟ್ಟು, ತುಂಬಾ ತುಂಬಾ ಮೆಚ್ಚುಗೆಯಿಂದ ಇಷ್ಟಪಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಳ್ತೀರಾ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ ನಂತರ ಕೆಲವೊಂದಷ್ಟು ವರ್ಷಗಳಾದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಿದ್ಧಾಂತಗಳಿಗೆ ನೀವು ಬೇಸರಗೊಂಡು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಯ ಸಿದ್ಧಾಂತಗಳನ್ನು ಇಷ್ಟಪಟ್ಟು ಬಿಜೆಪಿ ಪಕ್ಷಕ್ಕೆ ಬಂದು ಸೇರ್ಕೊಳ್ತೀರ. ಬಿಜೆಪಿ ಪಕ್ಷದಲ್ಲೂ ಸಹ ಒಂದಷ್ಟು ವರ್ಷಗಳಿರ್ತೀರ. ನಿಮಗೆ ಬಿಜೆಪಿಯ ಸಿದ್ಧಾಂತಗಳ ಮೇಲೆ ಬೇಜಾರಾಗ್ಬಿಡುತ್ತೆ. ಬೇಸರಗೊಂಡಂತಹ ನೀವೇನ್ ಮಾಡ್ತೀರಾ, ಬಿಜೆಪಿ ಪಕ್ಷವನ್ನು ತೊರೆದು JDS ಪಕ್ಷದ ಸಿದ್ಧಾಂತಗಳಿಗೆ ಏನು ಆಕರ್ಷಣೆಗೊಂಡು ಅಥವಾ JDS ಪಕ್ಷದ ಸಿದ್ಧಾಂತಗಳನ್ನು ಒಪ್ಕೊಂಡು JDS ಪಕ್ಷಕ್ಕೆ ಸೇರ್ಕೊಳ್ತೀರಾ. JDS ಪಕ್ಷದಲ್ಲೂ ಒಂದಷ್ಟು ವರ್ಷಗಳಿರ್ತೀರ, ಅಲ್ಲೂ ನಿಮ್ಗೆ ಆ ಸಿದ್ಧಾಂತ ಬೇಜಾರಾಗ್ಬಿಡುತ್ತೆ JDS ಪಕ್ಷದ್ದು. JDS ಪಕ್ಷದ ಸಿದ್ಧಾಂತಗಳಿಗೆ ಬೇಜಾರುಗೊಂಡಂತಹ ನೀವು ಮತ್ತೊಂದು ರಾಜಕೀಯ ಪಕ್ಷವನ್ನ ಅಥವಾ ಮತ್ತೆ ನೀವು ಕಾಂಗ್ರೆಸ್ ಪಕ್ಷವನ್ನ ಆಯ್ಕೆಯನ್ನ ಮಾಡ್ಕೊಳ್ತೀರಾ. ಇಲ್ಲಿ ನಿಮ್ಮ ಮನಸ್ಸು ಬದಲಾದಂತೆ ಅಥವಾ ನೀವು ಯೋಚಿಸುವಂತಹ ನಿಮ್ಮ ಬುದ್ಧಿಶಕ್ತಿ ಏನಿದೆ ಅದು ಬದಲಾದಂತೆ ನೀವು ನಿಮ್ಮ ಸಿದ್ಧಾಂತಗಳನ್ನು ಬದಲಾಯಿಸ್ಕೊಳ್ತಿರ್ತೀರ. ಕಾಂಗ್ರೆಸ್ ಸಿದ್ಧಾಂತವಾಗಿರ್ಬೋದು, ಬಿಜೆಪಿ, ಅದೇ ರೀತಿಯಾಗಿ JDS, ಈ ರೀತಿಯಾಗಿ ನೀವು ಯೋಚಿಸುವಂತಹ ನಿಮ್ಮ ಬುದ್ಧಿಶಕ್ತಿ ಬೆಳೆದ ಹಾಗೆಲ್ಲ ನೀವು ಬದಲಾದಂತೆ ನೀವು ನಿಮ್ಮ ಸಿದ್ಧಾಂತಗಳನ್ನು ಬದಲಾಯಿಸ್ಕೊಳ್ತಾ ಹೋಗ್ತಿರ್ತೀರ. ಆದರೆ ಈ ಕಮ್ಯುನಿಸ್ಟ್ಗಳಿದ್ದಾರಲ್ಲ, ಈ ಕಮ್ಯುನಿಸ್ಟ್ಗಳು ಯಾವತ್ತಿಗೂ ಎಂದಿಗೂ ಯಾವುದೇ ಕಾರಣಕ್ಕೂ ತಮ್ಮ ಸಿದ್ಧಾಂತಗಳನ್ನು ಬದಲಾಯಿಸ್ಕೊಳ್ಳೋದೇ ಇಲ್ಲ. ಅವರ ಸಿದ್ಧಾಂತಗಳಿಗೆ ಅವರು ತುಂಬಾ ತುಂಬಾ ನಿಷ್ಠೆಯಿಂದ ಇರ್ತಾರೆ. ಅವರ ಮೂಲ ಸಿದ್ಧಾಂತ ಇರುವಂತಹದ್ದೇ ಈ ನಮ್ಮ ನೆಲದ ಸಂಸ್ಕೃತಿ, ಸಂಪ್ರದಾಯ, ಹಾಗೆ ನಮ್ಮ ನೆಲದಲ್ಲಿರುವಂತಹ ಆಚರಣೆಗಳನ್ನು ಸಂಪೂರ್ಣವಾಗಿ ನಾಶವನ್ನ ಮಾಡಬೇಕು. ಅವರ ಮೂಲ ಉದ್ದೇಶ ಇಷ್ಟೇನಿರುವಂತಹದ್ದು. ಅವರು ಇದಕ್ಕಾಗಿ ಯಾವ ರೀತಿಯಾದಂತಹ ಕುತಂತ್ರಿ ಬುದ್ಧಿಗಳನ್ನ ಬೇಕಾದ್ರೂ ಬಳಕೆಯನ್ನ ಮಾಡ್ತಾರೆ. ಈ ನಮ್ಮ ದೇಶದ ಕಾನೂನುಗಳಲ್ಲಿರುವಂತಹ ಲೋಪಗಳನ್ನ ಬಳಕೆಯನ್ನ ಮಾಡಿಕೊಂಡು ಈ ನಮ್ಮ ಸನಾತನ ಧರ್ಮದ ಮೇಲೆ ಯಾವ ರೀತಿಯಾಗಿ ಬೇಕಾದ್ರೂ ದಾಳಿ ಮಾಡುವಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ನಿಮಗೆಲ್ಲ ತುಂಬಾ ತುಂಬಾ ಚೆನ್ನಾಗಿ ನೆನಪಿರ್ಬೇಕು, ಶಬರಿಮಲೆ ಮೇಲೆ ದಾಳಿಯನ್ನ ಮಾಡಿದ್ರು ಇವರು. ಯಾವ ರೀತಿಯಾದಂತಹ ಕುತಂತ್ರಿ ಬುದ್ಧಿಯನ್ನ ಬಳಕೆಯನ್ನ ಮಾಡಿದ್ರು ಅಂದ್ರೆ, ಹೆಣ್ಣು ಮಕ್ಕಳಿಗೆ ಸಮಾನತೆ ಬೇಕು ಅಂತ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಟು ನಮ್ಮ ಶಬರಿಮಲೆಯ ಏನಿದೆ ಸಂಪ್ರದಾಯ ಏನಿದೆ, ಅಲ್ಲಿನ ಆಚಾರ ವಿಚಾರಗಳೇನಿದೆ ಅದನ್ನ ಬ್ರೇಕ್ ಮಾಡುವಂತಹ ಕೆಲಸಕ್ಕೆ ಕೈ ಹಾಕಿದ್ರು. ತುಂಬಾ ಮಠಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ತುಂಬಾ ಮಠಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಅತ್ಯಾಚಾರದ ಆರೋಪಗಳನ್ನು ಹೊರಿಸಿದ್ದಾರೆ. ತಿರುಪತಿ ಮೇಲೆ ಇದೇ ರೀತಿಯಾಗಿ ತುಂಬಾ ತುಂಬಾ ಮಠಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಅವ್ರಿಗೆ ಅವರ ಮೂಲ ಉದ್ದೇಶ ಇಷ್ಟೇನೆ, ನಮ್ಮ ಈ ನೆಲದ ಸಂಸ್ಕೃತಿ ಏನಿದೆ, ಈ ನೆಲದ ಸಂಪ್ರದಾಯಗಳೇನಿದೆ, ಸನಾತನ ಧರ್ಮದ ಮೇಲೆ ನೇರವಾಗಿ ಟಾರ್ಗೆಟ್ ಮಾಡಬೇಕು. ಅದಕ್ಕಾಗಿ ಎಷ್ಟು ಕೋಟಿ ಕೋಟಿ ಹಣವನ್ನು ಅವ್ರು ಖರ್ಚು ಮಾಡೋದಕ್ಕೆ ತಯಾರಾಗಿದ್ದಾರೆ. ಒಂದು ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ, ಕಮ್ಯುನಿಸ್ಟ್ ಅಂತಂದ್ರೆ ಅದೊಂದು ರಾಜಕೀಯ ಪಕ್ಷ ಅಲ್ಲ. ಕಮ್ಯುನಿಸ್ಟ್ ಅಂದ್ರೆ ಅದೊಂದು ಮನಸ್ಥಿತಿ, ಒಂದು ಮನಸ್ಥಿತಿನ ಇಟ್ಕೊಂಡ್ಬಿಟ್ಟಿರ್ತಾರೆ. ಅವರ ಮನಸ್ಥಿತಿನ ನೀವು ಯಾರು ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಮೂಢನಂಬಿಕೆ ಅಂತ ಹೇಳ್ತಾರೆ, ಆಗಂತೆ ಈಗಂತೆ, ಅಲ್ಲಿ ಸರಿ ಇಲ್ಲ, ಏನೇನು ಉಳ್ಕೊಗಳಿದೆ ಅದನ್ನ ಎದುರುಗಡೆ ತಂದು ತೋರ್ಸೋದು. ಇದಕ್ಕಾಗಿ ಕೆಲಸ ಮಾಡೋದಕ್ಕೆ ತುಂಬಾ ತುಂಬಾ ಜನ ಇದ್ದಾರೆ. ವಿದೇಶದಲ್ಲಿ ಕೂತ್ಕೊಂಡು ಇದರ ಬಗ್ಗೆ ಪ್ರಚಾರವನ್ನ ಮಾಡೋದಕ್ಕೆ ತುಂಬಾ ತುಂಬಾ ಏಜೆನ್ಸಿಗಳಿದ್ದಾವೆ, ತುಂಬಾ ತುಂಬಾ NGOಗಳೆಲ್ಲ ಕೆಲಸಗಳನ್ನ ಮಾಡಿದ್ದಾವೆ. ಇಂತಹ ವಿಚಾರಗಳು ನೀವು ಏತಕ್ಕಾಗಿ ಅರ್ಥವನ್ನ ಮಾಡ್ಕೊಳ್ಳೋದಿಲ್ಲ. ಅವರ ಉದ್ದೇಶ ಇಷ್ಟೇನೆ, ನಮ್ಮ ಸನಾತನ ಧರ್ಮದ ಮೇಲೆ ದಾಳಿಯನ್ನು ನಡೆಸುವಂತಹದ್ದು. ಬೇರೆ ಬೇರೆ ಕಡೆಗಳೆಲ್ಲ ಕೇರಳದಲ್ಲಿ ನಡೀತಿದ್ದಂತಹದ್ದೆಲ್ಲ ಇವಾಗ ಧರ್ಮಸ್ಥಳದಲ್ಲಿ ಪ್ರಾರಂಭವಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಯಾವ ಬುರುಡೆಗಳು ಸಿಗ್ತಿಲ್ಲ, ಏನು ಸಿಗ್ತಾ ಇಲ್ಲ. ಹೇಗ್ ಬಂದ್ರು, ಎಲ್ಲಿಂದ ಬಂದ್ರು ಇವರೆಲ್ಲ? ಯಾವುದೋ ಒಂದು ಯಾವ್ದಾದ್ರು RBIನ ಮುಂದಿಟ್ಕೊಂಡ್ ಬಂದ್ರು, ಸಂಘ ನಡೆಸ್ತಾ ಇದ್ದಾರೆ, ಇದು ರಿಜಿಸ್ಟರ್ ಆಗಿಲ್ಲ, ಹಂಗೆ ಹಿಂಗೆ ಜಾಸ್ತಿ ಬಡ್ಡಿಗೆ ಬಿಡ್ತಾ ಇದಾರೆ ಅಂತ ಬೇರೆ ಯಾರ್ಯಾರ್ದೋ ಯಾರ್ಯಾರ್ದೋ ತೆಗೆದುಕೊಂಡ್ ಬಂದ್ರು. ಅದೆಲ್ಲದರಲ್ಲೂ ಫೇಲ್ಯೂರ್ ಆದ್ರು. ಈಗ ಈ ವಿಚಾರವನ್ನ ತೆಗೆದುಕೊಂಡ್ ಬಂದಿದ್ದಾರೆ. ಇಂತಹ ವಿಚಾರಗಳನ್ನ ಸೂಕ್ಷ್ಮವಾಗಿ ದಯವಿಟ್ಟು ಅರ್ಥವನ್ನ ಮಾಡ್ಕೊಳ್ಳಿ. ಈ ಕಮ್ಯುನಿಸ್ಟ್ಗಳಿದಾರಲ್ಲ, ಇವರ ಸಿದ್ಧಾಂತಗಳಿಗೆ ಆಕರ್ಷಣೆಗೊಂಡು ಅದೆಷ್ಟೋ ಜನ ಯುವಕರು, ಯುವ ಸಮುದಾಯದಲ್ಲಿರುವಂಥವ್ರು ತಮ್ಮ ಜೀವನವನ್ನು ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಕ್ಸಲರಾಗ್ಬಿಟ್ಟಿದ್ದಾರೆ. ಇವರ ಸಿದ್ಧಾಂತಗಳಿಗೇನೆ ತಲೆ ಕೆಡಿಸ್ಕೊಂಡು ಎಷ್ಟೋ ಜನ ಈಗಲೂ ನಮ್ಮ ಸಿಟಿಗಳಲ್ಲಿ ಕಾಣಿಸುವಂತಹದ್ದು. ಅವ್ರನ್ನೇ ನಾವು ನಗರ ನಕ್ಸಲ ಅಂತ ಅಂದ್ಬಿಟ್ಟು ಕರೆಯುವಂತಹದ್ದು. ಅವ್ರು ಯಾವುದೇ ರೀತಿಯಾದಂಥ ಯಾವ ರಾಜಕೀಯ ಪಕ್ಷಗಳು ಅವ್ರಿಗೆ ಬೇಕಾಗಿಲ್ಲ, ಅವ್ರ ಸಿದ್ಧಾಂತಕ್ಕೆ ಅವರು ಒಪ್ಕೊಂಡ್ಬಿಟ್ಟಿರ್ತಾರೆ. ನೀವು ಅದನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಬೇಕಾದ್ರೆ JDS ಅಲ್ಲಿರುವಂತಹ ನನ್ನ ಸ್ನೇಹಿತನ ಬದಲಾಯಿಸ್ಬಿಟ್ಟು BJP ಕರ್ಕೊಂಬಂದ್ಬಿಡ್ಬೋದು, ಅಥವಾ BJPಲಿರುವಂತಹ ನನ್ನ ಸ್ನೇಹಿತ ಓಡೋಗ್ಬಿಟ್ಟು ಕಾಂಗ್ರೆಸ್ ಸೇರ್ಕೊಂಡ್ಬಿಡ್ಬೋದು, ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಆದ್ರೆ ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗೋದಿಲ್ಲ. ಇದನ್ನೇ ಹೇಳುವಂತಹದ್ದು ಕಮ್ಯುನಿಸ್ಟ್ಗಳ ಸಿದ್ಧಾಂತ ಅಂತ. ಅವರ ಮೈಂಡ್ ಇರುವಂತಹದ್ದು ಅದೊಂದು ರಾಜಕೀಯ ಪಕ್ಷ ಅಲ್ಲ, ಅದೊಂದು ಮನಸ್ಥಿತಿ, ಹುಚ್ಚು ಮನಸ್ಥಿತಿ ಅಂತಾನೆ ತಿಳ್ಕೊಳ್ಳಿ. ಅವ್ರೇನ್ ಅನ್ಕೊಂಡಿರ್ತಾರೆ ಅವರನ್ನ ಅದನ್ನು ಸಾಧಿಸೋದಕ್ಕೆ ತಮ್ಮ ಸಂಬಂಧಿಕರನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ತನ್ನ ಜೊತೆಯಲ್ಲಿರುವಂತಹ ಸ್ನೇಹಿತರನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕೊನೆಗೆ ತಮ್ಮನ್ನ ತಾವೇನೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವೇನ್ ಅನ್ಕೊಂಡಿದೀವಿ ಅದನ್ನು ಮಾಡಿ ಸಾಧಿಸೇ ಸಾಧಿಸ್ತೀವಿ ಅಂತ ನಿಂತಿರುವಂತವರೇನೆ ಈ ಕಮ್ಯುನಿಸ್ಟ್ಗಳು. ಅವರ ಜೊತೆಗೆ ಕೈ ಜೋಡಿಸ್ತಿರುವಂತವ್ರು ಯಾರು? ನಿಮ್ಮಂತಹ ಇಲ್ಲೇ ಒಂದಷ್ಟು ಜನ ಕಾಣಿಸ್ಕೊಳ್ತಿದ್ದೀರಲ್ಲ, ನಿಮ್ಮಂತಹ ಜಾತ್ಯಾತೀತಗಳೇ. ಇವತ್ತಿನ ದಿನ ಧರ್ಮಸ್ಥಳ, ಕೇರಳ ಆಯಿತು, ತಿರುಪತಿ ಆಯಿತು, ಬೇರೆ ಬೇರೆ ಮಠಗಳಾಯಿತು, ಈಗ ಧರ್ಮಸ್ಥಳ. ನಾಳೆ ನಿಮ್ಮೂರು, ನಾಡಿದ್ದು ನಿಮ್ಮ ಮನೆ, ಕೊನೆಗೆ ನಿಮ್ಮ ಬುಡಕ್ಕೆ ಬರ್ತಾರೆ. ಅವಾಗ ಈ ನಾನು ಹೇಳಿದಂತಹ ಮಾತುಗಳು ನಿಮಗೆ ಅರ್ಥವಾಗುತ್ತೆ. ಅದೆಷ್ಟೋ ಅದೆಷ್ಟೋ ದೇಶಗಳಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ ಅವರ ಆಟಗಳು, ಅವರ ಯಾವ ರೀತಿಯಾಗಿ ಬದಲಾಯಿಸ್ತಾರೆ, ಯುವ ಜನತೆಯ ಮನಸ್ಸನ್ನ ಅದು ಯಾವ ರೀತಿಯಾಗಿ ಬದಲಾಯಿಸ್ತಾರೆ ಅಂತ. ಮೊದಲೆಲ್ಲ ಬೇರೆ ಬೇರೆ ರೀತಿಯಾದಂತಹ ಅಸ್ತ್ರಗಳನ್ನ ಬಳಕೆಯನ್ನ ಮಾಡ್ತಿದ್ರು. ಈಗ ಈ ಸೋಷಿಯಲ್ ಮೀಡಿಯಾ ಎಂಬ ಅಸ್ತ್ರದ ಮೂಲಕವಾಗಿ ನಮ್ಮ ಯುವ ಜನತೆಯ ಮನಸ್ಸನ್ನ ಹಾಳು ಮಾಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡಿಡ್ತಾ ಇದ್ದಾರೆ. ನಂತರ ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ರೀತಿಯಾಗಿ ನಡೆಯುತ್ತೆ ಅಂತ. ಕಣ್ಣ ಮುಂದೆನೆ ನೇರವಾಗಿ ಸಾಕ್ಷಿಗಳು ಕಾಣಿಸ್ತಾ ಇದ್ರು ನಂಬುದಂತಹ ಮೂರ್ಖ ಹಿಂದೂಗಳು ನಮ್ಮಲ್ಲಿದ್ದಾರೆ ಅಂತಂದ್ರೆ, ಅಪ್ಪಾ, ಆ ದೇವ್ರು ಇನ್ಯಾವಾಗ ಬುದ್ಧಿ ಕೊಡ್ತಾನೋ ನಿಮ್ಗಳಿಗೆಲ್ಲ, ಅದು ಯಾವಾಗ ನಿಮ್ಮನ್ನ ಬದಲಾಯಿಸ್ತಾನೋ ಏನೋ. ಉದ್ಧಾರ ಆಗಿದ್ರೆ ಉದ್ಧಾರ ಆಗಿ, ಅಥವಾ ನಿಮ್ಮ ನಿಮ್ಮ ಉದ್ದೇಶಗಳನ್ನು ಈಡೇರಿಸ್ಕೊಳ್ಳಂಗಿದ್ರೆ ಹೋಗಿ ಅವ್ರ ಜೊತೆನೆ ಕೊಟ್ಬಿಡಿ ನಿಮ್ಮ ಮಕ್ಕಳನ್ನ ಅವ್ರಿಗೆ ಕೊಟ್ಬಿಟ್ಟು ಮದುವೆನ ಮಾಡ್ಬಿಟ್ಟು ಕೈ ಎತ್ಕೊಂಡು ಹಿಂಗೆ ನಿಂತ್ಕೊಳ್ಳಿ. ಅರ್ಥ ಆಯ್ತಾ? ಅರ್ಥ ಆಗಿರ್ಬೇಕು ಅಂತ ತಿಳ್ಕೊಳ್ತೀನಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.